ಸಂತೋಷವನ್ನು ಪಡ್ಕೊಳ್ಬೇಕು. ಅದು ಯಾರು ಕೊಡುವಂಥದ್ದು? ಯೇಸು ಕ್ರಿಸ್ತರು ಕೊಡುವಂಥದ್ದು. ಅದಕ್ಕೆ ಯೋಹಾನನು ಬರೆದ ಸುವಾರ್ತೆಯಲ್ಲಿ ಒಂದು ಮಾತಿರುತ್ತೆ, ಅದನ್ನು ನೋಡೋಣ. ಯೋಹಾನನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಹನ್ನೊಂದನೇ ವಚನವನ್ನು ನೋಡಿ ಪ್ರಿಯರೇ. ಯೋಹಾನನು ಬರೆದ ಸುವಾರ್ತೆ ಹದಿನೈದು ಹನ್ನೊಂದು. ನನ್ನಲ್ಲಿರುವ ಆನಂದವು ನಿಮ್ಮಲ್ಲಿಯೂ ಇರಬೇಕೆಂತಲೂ ನಿಮ್ಮ ಆನಂದವು ಪರಿಪೂರ್ಣವಾಗಬೇಕೆಂತಲೂ ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ, ನಿಮಗೆ ಹೇಳಿದ್ದೇನೆ. ಅಂದರೆ ನನ್ನಲ್ಲಿರುವ ಆನಂದವು ನಿಮ್ಮಲ್ಲಿಯೂ ಇರಬೇಕೆಂತಲೂ ನಿಮ್ಮ ಆನಂದವು ಪರಿಪೂರ್ಣವಾಗಬೇಕು. ನಿಮ್ಮ ಆನಂದವು ಮಹಾ ಆನಂದ, ಮಹಾ ಸಂತೋಷವು, ಮಹಾ ಸಂತೋಷವೆನ್ನುವಂಥದ್ದು ಇದೆಯಲ್ಲ, ನಾನು ಕೊಡೋದಕ್ಕೆ ಬಂದಿದ್ದೀನಿ, ಅದು ನೀವು ಪಡ್ಕೊಳ್ಳಿ, ಅದು ನೀವು ಪರಿಪೂರ್ಣವಾಗಿ ಪಡ್ಕೊಳ್ಬೇಕು. ಪರಿಪೂರ್ಣ ಈ ಲೋಕದಲ್ಲಿ ಏನ್ರಿ, ಈ ಲೋಕದಲ್ಲಿ ಸಂತೋಷ ಆನಂದ ಇರುತ್ತಾ? ಈ ಲೋಕದಲ್ಲಿ ಸಂತೋಷ ಎನ್ನುವಂಥದ್ದು, ದುಃಖ ಎನ್ನುವಂಥದ್ದು ಎರಡೂ ಕೂಡ ಏನ್ರಿ ಚಕ್ರಗಳ ಹಾಗೆ ಇರುತ್ತೆ ರೀ. ಪ್ರಿಯರ ದೇವ್ರ ಮಕ್ಕಳಿನ, ಬೈಕ್ ಇದೆಯಲ್ವ, ಬೈಕು, ಬೈಕಿಗೆ ಎಷ್ಟು ಚಕ್ರಗಳಿದೆ? ಎರಡು ಚಕ್ರಗಳಿದೆ, ಹೌದಲ್ವ? ಕಾರಿಗೆ ಒಂದು ನಾಲ್ಕು ಚಕ್ರಗಳಿರ್ಬೋದು, ಇನ್ನು ಲಾರಿಗೆ ಒಂದು ಹತ್ತು ಚಕ್ರ ಇರ್ಬೋದು, ಬಸ್ಸಿಗೆ ಹತ್ತು ಚಕ್ರ ಇರ್ಬೋದು. ಒಟ್ಟಿನಲ್ಲಿ ಎರಡು ಸೈಡಲ್ಲಿ ಚಕ್ರಗಳಿರ್ಬೇಕಾ? ಎರಡು ಸೈಡಲ್ಲಿ ಇರಬೇಕಾ? ಹ್ಞೂ ಇವೇನಪ್ಪ ಅಂತ ನೋಡುವಾಗ ನಮ್ಮ ಜೀವಿತದಲ್ಲಿ ಕಷ್ಟ ಸುಖಗಳು ಎನ್ನುವಂಥದ್ದು ಎರಡೂ ಇರುತ್ತೆ ಅಮ್ಮ. ಮನೆಯಲ್ಲಿ ಕೊನೆ ತನಕ ಅಂದರೆ ನಮ್ಗೆ ಯಾವಾಗಲೂ ಸುಖ ಬೇಕು ಅಂದರೆ ಸುಖ ಇರಲ್ಲ. ಆಲೋಚನೆ ಮಾಡೋಣ, ತಪ್ಪೇನಿಲ್ಲ. ಆದರೆ ಅದನ್ನು ಆಶಿಸ್ಕೊಂಡು ಸುಖ ಸುಖ ಅಂತೇಳಿ ಎದುರು ನೋಡ್ತಾ ಇದ್ದರೆ ಸುಖ ನಿಮ್ಮ ಹತ್ರ ಬರೋದೇ ಇಲ್ಲ, ಓಡೋಗ್ತಾ ಇರತ್ತೆ. ಬಂದಾಗ ಅನುಭವಿಸ್ರಿ, ಇಲ್ಲ ಅಂದರೆ ದೇವರು ಧ್ಯಾನದಲ್ಲಿರಿ ಪ್ರಿಯರೇ. ಬರುತ್ತಾ ದೇವರು ಸ್ತೋತ್ರ ಹೇಳಿ, ಹಬ್ಬ ಎಷ್ಟು ಚೆನ್ನಾಗಿ ಕೊಟ್ಟಿದ್ದೀರಿ ದೇವರು, ನಿಮ್ಗೆ ಸ್ತೋತ್ರ ದೇವರೇ. ಪ್ರಿಯರ ದೇವ್ರ ಮಕ್ಕಳಿರ, ಇವಾಗ ಶೋಧನೆಗಳು ಕಷ್ಟಗಳಿರುತ್ತೆ. ನಮಗೊಂದು ಸಂತೋಷ ಏನಪ್ಪ ಅಂತ ನೋಡೋ, ಮನೆಯಲ್ಲಿ ನನ್ನ ಮೊಮ್ಮಗ ಬಂದು ಆ ಕಡೆ ಈ ಕಡೆ ತಿರುಗಾಡ್ತಾ ಇರ್ತಾನೆ, ತಾತ ತಾತ ಅಂತ ಬರ್ತಾ, ಎಷ್ಟು ಆನಂದ ಅಂದರೆ ಎಷ್ಟು ಕೋಟಿ ಕೊಟ್ಟರು ಕೂಡ ಆನಂದ ಸಿಗಲ್ಲ. ಮೊಮ್ಮಗನ ಇನ್ನು ಬೇರೆ ಮಕ್ಕಳು ಬಂದು ತಾತ ತಾತ ಅಂದ್ರೆ ಅದೊಂದು ರೀತಿಯಲ್ಲಿ ಇರುತ್ತೆ ವಿನಃ ಸ್ವಂತ ಮೊಮ್ಮಗನೇ ಬಂದು ತಾತ ತಾತ ತಾತಯ್ಯ ಅಂದ್ರೆ ಅದು ಹೆಂಗಿರುತ್ತೆ ಹೇಳಿ? ತಂದೆಗೆ ಬಂದು ಅಪ್ಪಾಜಿ ಅಂತ, ತಂದೆಗೆ ಬಂದು ಅಪ್ಪ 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 ಅಂತ ಒಂದು ರೀತಿಯಲ್ಲಿ ಕರೆದಾಗ ಹೇಗಿರುತ್ತೆ ಹೇಳಿ? ತಾಯಿಗೆ ಒಂದು ಅಂಥ ಆನಂದ, ಒಂದು ರೀತಿಯಲ್ಲಿ ಆನಂದ, ಇನ್ನೊಂದು ರೀತಿಯಲ್ಲಿ ಕಷ್ಟಗಳು, ಎರಡೂ ಇರುತ್ತೆ ಪ್ರಿಯರ ದೇವ್ರ ಮಕ್ಕಳಿಗೆ. ಅಂದರೆ ಈ ಲೋಕದಲ್ಲಿ ಕಷ್ಟ ಸುಖ ಅನ್ನೋದು ಎರಡೂ ಜೊತೆ ಜೊತೆಯಾಗಿರುತ್ತೆ. ಅದು ಇದೆ ಅಂತ ಕಷ್ಟ ಇದೆ ಅಂತೇಳಿ ದುಃಖದಲ್ಲಿರೋದು ಬೇಡ, ಸುಖವಾಗಿದ್ದೀವಿ ಅಂತೇಳಿ ಯಾವಾಗಲೂ ಸಂತೋಷ ಪಡೋದು ಆನಂದ ಪಡೋದು ಕೂಡ ಬೇಡ ಪ್ರಿಯ. ಇದೆಯಾ ದೇವ್ರ ಸ್ತೋತ್ರವಾಗಲಿ, ಇದೆಯಾ ದೇವ್ರ ಸ್ತೋತ್ರವಾಗಲಿ. ಆದರೆ ಪ್ರಿಯರೇ, ಯಾವಾಗಲೂ ದೇವರ ಧ್ಯಾನದಲ್ಲಿ ಭಕ್ತಿಯಲ್ಲಿ ಸೇವೆಯಲ್ಲಿದ್ದಾಗ ಮಹಾ ಆನಂದವೆನ್ನುವಂಥದ್ದು ಎಲ್ಲಿ ಸಿಗುತ್ತೆ?
ಎಲ್ಲಿ ಸಿಗುತ್ತೆ? ಪರಲೋಕದಲ್ಲಿ ಸಿಗುತ್ತಾ, ಈ ಲೋಕದಲ್ಲಿ ಇರುತ್ತೆ? ಈ ಲೋಕದಲ್ಲಿ ಪ್ರಿಯರ ದೇವ್ರ ಮಕ್ಕಳಿಗೆ ಏನಿಲ್ಲ. ಇವಾಗ ಮರಿಯಮ್ಮಳಿಗಿದ್ದಾಳೆ, ಮರಿಯಮ್ಮಳಿಗೆ ಆಶೀರ್ವಾದ ಬರುತ್ತೆ. ಎಂಥ ಆಶೀರ್ವಾದ ಅಂತ ನೋಡುವಾಗ, ದಯಾಪ್ರಾಪ್ತಳೆ, ನಿನಗೆ ಶುಭವಾಗಲಿ, ದೇವರ ದಯ ಹೊಂದಿದವಳೆ, ನಿನಗೆ ಶುಭವಾಗಲಿ. ಮರಿಯಳೇ, ದೇವರ ದಯ ಹೊಂದಿದವಳೆ, ನಿನಗೆ ಶುಭವಾಗಲಿ. ಏನಾಗಿದೆ ಅಂತ ನೋಡುವಾಗ ಯೋಸೇಪನಿಗೆ ನಿಶ್ಚಿತಾರ್ಥವಾಗಿದೆ ಪ್ರಿಯರೇ, ಯೋಸೇಪನಿಗೆ ನಿಶ್ಚಿತಾರ್ಥವಾಗಿದೆ. ನಿಶ್ಚಿತಾರ್ಥವಾದ ಮೇಲೆ ದರ್ಶನ ಬಂದಿದೆ. ನಿಶ್ಚಿತಾರ್ಥವಾದ ಮೇಲೆ ದರ್ಶನ ಬಂದಿದೆ. ಏನು ದರ್ಶನ? ಅಮ್ಮ, ನೀನೊಬ್ಬ ಮಗನನ್ನು ಅಡಿತೀಯಮ್ಮ. ನೋಡಿ ಒಂದ್ಸಾರಿ ಲೂಕನ ಬರೆದ ಸುವಾರ್ತೆ, ಲೂಕನ ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಇಪ್ಪತ್ತಾರನೇ ವಚನ. ಆರನೆಯ ತಿಂಗಳಲ್ಲಿ ದೇವರು ಗಬ್ರಿಯೇಲನೆಂಬ ತನ್ನ ದೂತನನ್ನು ಗಲಿಲಾಯ ಸೀಮೆಯ ನಜರೇತೆಂಬ ಊರಿಗೆ ಒಬ್ಬ ಕನ್ಯೆಯ ಬಳಿಗೆ ಕಳಿಸಿದನು. ಆ ಕನ್ಯೆಯ ಹೆಸರು ಮರಿಯಳು. ಆಕೆಯು ದಾವೀದನ ಮನೆತನದ ಯೋಸೇಪನೆಂಬ ಪುರುಷನಿಗೆ ನಿಶ್ಚಿತಾರ್ಥವಾಗಿದ್ದಳು ನಿಶ್ಚಿತಾರ್ಥವಾಗಿದ್ದಳು. ಆ ದೂತನು ಆಕೆಯ ಬಳಿಗೆ ಬಂದು, ದೇವರ ದಯ ಹೊಂದಿದವಳೇ, ನಿನಗೆ ಶುಭವಾಗಲಿ, ಕರ್ತನು ನಿನ್ನ ಸಂಗಡ ಇದ್ದಾನೆ ಅಂದನು. ಕರ್ತನು ನಿನ್ನ ಸಂಗಡ. ಏನಪ್ಪ ಅದು ಆಶೀರ್ವಾದ ಏನಪ್ಪ ಅಂತ ನೋಡುವಾಗ ನೋಡಿ ಕೆಳಗಡೆ ಮಾತು, ಆ ದೂತನ ಆಕೆಗೆ, ಮರಿಯಳೆ, ಹೆದರಬೇಡ, ನಿನಗೆ ದೇವರ ದಯ ದೊರಕಿತು. ಇಗೋ, ನೀನು ಗರ್ಭಿಣಿಯಾಗಿ ಒಬ್ಬ ಮಗನನ್ನು ಹೆರುವಿ, ಆತನಿಗೆ ಯೇಸು ಎಂದು ಹೆಸರಿಡಬೇಕು. ಆತನು ಮಹಾಪುರುಷನಾಗಿ ಪರಾತ್ಪರನ ಕುಮಾರನೆನಿಸಿಕೊಳ್ಳುವನು. ಇದಲ್ಲದೆ ದೇವರಾಗಿರುವ ಕರ್ತನು ಆತನ ಮೂಲಪಿತನಾದ ದಾವೀದನ ಸಿಂಹಾಸನವನ್ನು ಆತನಿಗೆ ಕೊಡುವನು. ಆತನು ಯಾಕೋಬನ ವಂಶವನ್ನು ಸದಾಕಾಲ ಆಳುವನು, ಆತನ ರಾಜ್ಯಕ್ಕೆ ಅಂತ್ಯವೇ ಇಲ್ಲ ಎಂದು ಹೇಳಿದನು. ಮರಿಯಳು ಆ ದೂತನನ್ನು, ಇದು ಹೇಗಾದೀತು, ನಾನು ಪುರುಷನನ್ನು ಅರಿತವಳಲ್ಲವಲ್ಲ ಎಂದು ಕೇಳಿದ್ದಕ್ಕೆ ದೂತನು, ನಿನ್ನ ಮೇಲೆ ಪವಿತ್ರಾತ್ಮನು ಬರುವುದು, ಪರಾತ್ಪರನ ಶಕ್ತಿಯ ನೆರಳು ನಿನ್ನ ಮೇಲೆ ಬೀಳುವುದು, ಆದುದರಿಂದ ಹುಟ್ಟುವ ಪವಿತ್ರ ಶಿಶು ದೇವರ ಮಗನೆನಿಸಿಕೊಳ್ಳುವುದು. ಮತ್ತು ನಿನ್ನ ಬಂಧುವಾದ ಎಲಿಸಬೆತಳಿದ್ದಾಳಲ್ಲ, ಆಕೆ ಸಹ ಮುಪ್ಪಿನವಳಾದರೂ ಗರ್ಭಿಣಿಯಾಗಿದ್ದಾಳೆ. ಒಟ್ಟಿನಲ್ಲಿ ನೋಡಿ, ದೇವರ ಕೃಪೆ ಮೂಲಕಮ್ಮ ನೀನು ಗರ್ಭಿಣಿ ಆಗ್ತಾ ಇದ್ದೀನಿ ಅಂತ. ನೋಡಿ ಪ್ರಿಯರ ದೇವರ ಮಕ್ಕಳಿರ, ಇವಾಗ ನಿಶ್ಚಿತಾರ್ಥವಾದ ಮೇಲೆ, ಒಬ್ಬ ಪುರುಷನಿಗೆ ನಿಶ್ಚಿತಾರ್ಥವಾದ ಮೇಲೆ ಯೌವನ ಸ್ತ್ರೀ, ಒಬ್ಬ ಕನ್ನಿಕೆ ನಿಶ್ಚಿತಾರ್ಥ ಆಗಿರ್ತಾರಲ್ಲ, ನಿಶ್ಚಿತಾರ್ಥ ಆದ ಮೇಲೆ ಅವರ ಆಲೋಚನೆ ಏನಿರುತ್ತೆ ಪ್ರಿಯರೇ? ನಿಶ್ಚಿತಾರ್ಥ ಆದ ಮೇಲೆ ಪುರುಷನಿಗೂ ಆ ಕನ್ನಿಕೆಗೂ ಏನು ಆಲೋಚನೆ ಇವತ್ತಿಗೆ? ಹಾಂ, ಮದುವೆ ಆಗುತ್ತೆ, ಚೆನ್ನಾಗಿ ಸಂಸಾರ ಮಾಡೋಣ, ಹಾಯಾಗಿ ಜೀವಿಸೋಣ, ಭಕ್ತಿಯಿಂದ ಇರೋ ಭಕ್ತಿಯಿಂದ ಇರೋಣ, ಓಕೆ. ಆಮೇಲೆ ಲೌಕಿಕವಾದಂಥ ಆಲೋಚನೆಗಳಿರುತ್ತಾ, ಬರುತ್ತಾ ಬರಲ್ವಾ?
ನಿಶ್ಚಿತಾರ್ಥವಾದ ಮೇಲೆ ಮದುವೆ ಆಗುತ್ತೆ, ಇನ್ನು ಸಂಸಾರ ಸ್ಟಾರ್ಟ್ ಆಗುತ್ತೆ, ಇದೇ ಅಲ್ವಾ ಆಲೋಚನೆ. ಆಕೆ ಭಕ್ತಿಯಲ್ಲಿದ್ದಾಳೆ, ಪರಿಶುದ್ಧಳು, ಶ್ರೇಷ್ಠಳು. ಆ ಸಂದರ್ಭದಲ್ಲಿ ದೇವರ ದಯ ಹೊಂದಿದವಳೆ, ನಿನಗೆ ಶುಭವಾಗಲಿ, ದೇವರ ದಯ ಹೊಂದಿದವಳೆ ನಿನಗೆ ಶುಭವಾಗಲಿ, ನಿನಗೆ ಶುಭವಾಗಲಿ, ದೇವರ ಆಶೀರ್ವಾದ ಹೊಂದಿದ್ದೀಯಮ್ಮ, ದೇವರ ದಯೆ ಅಂದಾಗ ಪ್ರಿಯರ ದೇವರ ಮಕ್ಕಳಿನ ಆಕೆ ಜೀವಿತದಲ್ಲಿ ಏನಾಗಿದೆ ಅಂತ ನೋಡುವಾಗ ಯೋಸೇಪನಿಗೆ ನಿಶ್ಚಿತಾರ್ಥವಾಗಿದ್ದಾಳೆ. ಅದೇ ಸಮಯದಲ್ಲಿ ದೇವದೂತನು ಬಂದು ದರ್ಶನ ಕೊಟ್ಟು ಏನ್ರಿ ದೇವರ ದಯ ಹೊಂದಿದ್ದಾಳೆ. ದೇವರ ದಯ ಹೊಂದಿದ್ದಾನಂದರೆ ಹೇಗೆ ಅದು ಏನಂದ್ಕೊಳ್ತೀವಿ ಪ್ರಿಯರೇ? ದೇವರ ದಯೆ ಬಂತಮ್ಮ ನಿಮಗೆ ಅಂದರೆ, ಅಮ್ಮ ದೇವರ ದಯ ಬಂತಮ್ಮ, ಅಮ್ಮ ದೇವರ ದಯೆ ಸಿಕ್ತಮ್ಮ ನಿಮ್ಗೆ, ದೇವರ ಆಶೀರ್ವಾದ ಬಂತಮ್ಮ, ಅಯ್ಯ ದೇವರ ಆಶೀರ್ವಾದ. ದೇವರ ಆಶೀರ್ವಾದ ಅಂದರೆ ಏನಪ್ಪ ಇದು ನೋಡ್ತೀರಾ ನೀವೆಲ್ಲರೂ? ದೇವರ ಆಶೀರ್ವಾದ ಅಂದರೆ ನಾವೆಲ್ಲರೂ ಏನಿದು ನೋಡ್ತೀವಿ? ನಮಗೆ ಮನೆ ಇಲ್ಲ, ಮನೆ ಕಟ್ಕೊಡ್ತೀರಾ? ನಮಗೆ ಉದ್ಯೋಗ ಇಲ್ಲ, ಉದ್ಯೋಗವನ್ನು ಕೊಡ್ತೀರಾ? ದೇವರ ಆಶೀರ್ವಾದ ಅಂತ ಹೇಳಿದ್ದೀರಲ್ಲ, ದೇವರ ಆಶೀರ್ವಾದ ಅಂತ ಹೇಳಿದ್ದೀರಾ, ಓಕೆ ದೇವರೇ, ದೇವರು ನಿಮ್ಗೆ ಸ್ತೋತ್ರವಾಗಲಿ. ಇವಾಗ ನನ್ನ ಮಗಳಿಗೆ ಮದುವೆ ಆಗಿಲ್ಲ, ಸುಮಾರು ಹತ್ತು ವರ್ಷದಿಂದ ಹುಡುಗಿ ಹುಡುಗನ ನೋಡ್ತಾ ಇದ್ದೀನಿ, ಸಿಗ್ತಾ ಇಲ್ಲ, ಏನು ಮಾಡ್ತೀರಾ ದೇವರೇ? ಕೊಡಿ ಮತ್ತೆ. ಉದ್ಯೋಗ ಇಲ್ಲ, ಕೊಡಿ ಮತ್ತೆ. ಸಂಪಾದನೆ ಇಲ್ಲ, ಕೊಡಿ ಮತ್ತೆ. ಇದೇ ಕೇಳ್ತೀವ? ನಮ್ಮ ಆಲೋಚನೆಗಳಿದೇನಲ್ಲ, ಅಷ್ಟೇ ಇರುತ್ತೆ ಪ್ರಿಯರೇ. ದೇವರ ಆಶೀರ್ವಾದ ಅಂದರೆ ಇಲ್ಲಿ ಎಲ್ಲರೂ ಕೂಡ ಹೀಗೇನೆ ಅಂದ್ಕೊಳ್ತಾರೆ. ಹಾಗಲ್ಲ, ಅಲ್ಲಿ ಯೋಸೇಫನಿಗೆ ನಿಶ್ಚಿತಾರ್ಥವಾಗಿದೆ. ಎರಡನೇದಾಗಿ ಬಂದು ದೇವದೂತನು ಬಂದು, ನೀನು ದೇವರ ದಯ ಹೊಂದಿದೀಯಮ್ಮ, ನೀನು ಗರ್ಭವತಿ ಆಗ್ತೀಯ. ಹೇಗೆ? ನಿನ್ನ ಗಂಡನ ಮೂಲಕ ಅಲ್ಲಮ್ಮ, ದೇವರ ಕೃಪೆ ಮೂಲಕ. ಅದೇ ಹೇಗೆ? ಅದು ದೇವರ ಆಶೀರ್ವಾದ. ಆಯ್ತು, ದೇವ್ರ ಗಂಡನೇನಂತಾನೆ ಇವಾಗ? ಯೋಸೇಫನಿದ್ದಾನಲ್ಲ, ಗಂಡನೇನಂತ್ಕೊಳ್ತಾನೆ ಇವಾಗ? ಗರ್ಭಿಣಿ ಆದ ಮೇಲೆ ಗರ್ಭಿಣಿ ಆದ ಮೇಲೆ ಗಂಡನಾದ ಯೋಸೇಫನೇನಂತ್ಕೊಳ್ತಾನೆ? ಗೊತ್ತಾದ ಮೇಲೆ ಈಕೆಯನ್ನು ಬಿಟ್ಟು ಬಿಡಬೇಕು. ಬಿಟ್ಟು ಬಿಡಬೇಕಂದ್ರೆ ಯಾವ ರೀತಿಯಲ್ಲಿ ನೋಡಿರ್ಬೋದು ಆತನು ಆಕೆಯನ್ನು? ಹೇಗೆ ನೋಡಿರ್ಬೋದು? ಈಕೆ ಬಂದು, ಇಲ್ಲ ರೀ, ದೇವ್ರ ಕೃಪೆಯಿಂದ ದೇವ್ರ ಕೃಪೆಯಿಂದ ನಾನು ಗರ್ಭಿಣಿಯಾಗಿದ್ದೀನಿ, ಲೋಕರಕ್ಷಕನು ಹುಡ್ತಾನಂತೆ. ಮುಂಚಿತವಾಗಿ ಯಾರಾದರೂ ಬಂದು ಪ್ರವಾದಿಗಳು ಬಂದು ಹೇಳಿದ್ದಾರಾ? ಮುಂಚಿತವಾಗಿ ಈಕೆ ಮರಿಯಳು ದೇವರ ಕೃಪೆ ಹೊಂದಿದ್ದಾಳೆ, ದೇವ್ರ ಕೃಪೆ ಮೂಲಕ ಗರ್ಭವನ್ನು ಧರಿಸ್ತಾ ಇದ್ದಾಳೆ, ಈಕೆ ವಿಷಯದಲ್ಲಿ ಯಾರು ಕೂಡ ಅನುಮಾನ ಪಡಬೇಡಿ ಅಂತೇಳಿ ಯಾರಾದರೂ ಪ್ರವಾದಿ ಬಂದು ಏನ್ರಿ ತೋರಿಸಿದ್ದಾರಾ? ಪ್ರವಾದಿ ಬಂದು ತೋರಿಸಿದ್ದಾರಾ? ಇಲ್ಲ. ಇದೇ ಕುಟುಂಬದಲ್ಲಿ ಅಂತೇಳಿ ಯಾರಾದರೂ ಬಂದು ಹೇಳಿದಾರಾ? ಇಲ್ಲ. ದೇವದೂತನು ಬಂದು ಮರಿಯಮ್ಮಳಿಗೆ ದರ್ಶನ ಕೊಟ್ಟಿದ್ದಾನೆ ಅಷ್ಟೇ. ಮರಿಯಮ್ಮಳಿಗೆ ಮಾತ್ರ, ಆಕೆಗೆ ಮಾತ್ರ ಗೊತ್ತದು, ಗಂಡನಿಗೆ ಗೊತ್ತಿಲ್ಲ. ಗರ್ಭಿಣಿ ಆದ ಮೇಲೆ ಗಂಡನು ಮತ್ತೇನು ಮಾತಾಡ್ತಾನೆ ಪ್ರಿಯರೇ? ಗಂಡನಿಗೆ ಗೊತ್ತಾದ ಮೇಲೆ ಹೆಂಡತಿ ವಿಷಯದಲ್ಲಿ ಯಾವ ರೀತಿ ನೋಡ್ಕೊಳ್ತಾನೆ, ಹೇಗೆ ಹೇಗೆ ನೋಡ್ಕೊಳ್ತಾನೆ ಹೇಳಿ ಪ್ರಿಯರೇ? ಒಳ್ಳೆ ರೀತಿಯಿಂದ ನೋಡ್ತಾನ?
ಆಕೆಯನ್ನು ಬಿಟ್ಟು ಬಿಡಬೇಕು ಎಂಬುವಂಥ ಆಲೋಚನೆ. ಮರಿಯಳನ್ನು ಮರಿಯಳನ್ನು ಬಿಟ್ಟು ಬಿಡಬೇಕು, ನನಗೆ ಬೇಡ ಈಕೆ, ನನಗೆ ಬೇಡ, ನನಗೆ ಬೇಡ ಅಂತ ಯಾಕೆ ಅಂದ್ಕೊಳ್ತಾ ಇದ್ದಾನೆ? ಏನೋ ತಪ್ಪು ಮಾಡಿದ್ದಾಳೆ, ಏನು ತಪ್ಪು ಮಾಡಿ ನಮ್ಗೆ ಗೊತ್ತಿಲ್ಲ, ಬೇಡ ಈಕೆ ಸವಾಸನೆ ಬೇಡ, ಈಕೆ ಸಹವಾಸ ಬೇಡ, ಈಕೆ ಬೇಡ ಅಂತೇಳಿ ಗಂಡನ ಬಿಟ್ಟು ಬಿಡಬೇಕು ಎಂಬುವಂಥ ಆಲೋಚನೆ ಬಂದಾಗ ಆ ಮಹಿಳೆ ಆ ತಾಯಿಗೆ ಹೇಗಿರುತ್ತೆ ಪ್ರಿಯರೇ? ಮರಿಯಮ್ಮನಿಗೆ ಹೇಗಿರುತ್ತೆ? ಮತ್ತು ದೇವರ ಆಶೀರ್ವಾದ ಅಲ್ವಾ? ದೇವರ ಆಶೀರ್ವಾದ ಪಡ್ಕೊಂಡಿದ್ದಾಳಲ್ವ? ದೇವರ ಆಶೀರ್ವಾದವನ್ನು ಪಡ್ಕೊಂಡ ಮೇಲೆ ಮನೆಯಲ್ಲಿ ಆಕೆಗೆ ಸಂತೋಷ ಇರಬೇಕಾ ಅಥವಾ ಕಷ್ಟ ಇರಬೇಕಾ ಪ್ರಿಯರೇ? ನಾವು ಅಂದುಕೊಳ್ತೀವಿ ಏನ್ರಿ ಸಂತೋಷವಾಗಿರ್ಬೇಕಂತ, ಆದರೆ ಅಲ್ಲಿ ನಡೆಯುವಂಥದ್ದು ಪ್ರಿಯರ ದೇವರ ಮಕ್ಕಳಿರ ಮಹಾ ಸಂತೋಷ ಅಂದರೆ ಸತ್ತ ಮೇಲೆ ಸಿಗುವಂಥ ಆನಂದ. ಈ ಲೋಕದಲ್ಲಿ ಈ ಲೋಕದಲ್ಲಿ ದೊಡ್ಡ ಭಾಗ್ಯವದು, ದೊಡ್ಡ ಅದೃಷ್ಟ ಅದು. ಅದು ಯಾವಾಗ ಗೊತ್ತಾಗತ್ತೆ ನಮ್ಗೆ? ಯಾವಾಗ ಗೊತ್ತಾಗುತ್ತೆ ಗೊತ್ತಾ? ಈ ದೇವರ ವಾಕ್ಯಗಳ ಅರ್ಥ ಮಾಡಿಕೊಂಡಾಗ ಅರ್ಥ ಆಗುತ್ತೆ. ಎರಡನೇದಾಗಿ ಎರಡನೇದಾಗಿ ಮುಖಾಮುಖಿಯಾಗಿ ಯಾವಾಗ ಗೊತ್ತಾಗತ್ತೆ ಅಂತ ನೋಡುವಾಗ, ಈ ಲೋಕದಲ್ಲಿ ನಮ್ಮ ಪ್ರಾಣ ಬಿಟ್ಟ ಮೇಲೆ, ಅಂದರೆ ನಾವು ಮರಣ ಹೊಂದಿದ ಮೇಲೆ, ಆವಾಗ ದೇವರೆಲ್ಲ ತೋರಿಸ್ತಾನೆ ಪ್ರಿಯರೇ. ನೀವು ಯಾವ ರೀತಿ ಕಷ್ಟಪಟ್ಟಿದ್ದೀರಾ ತಕ್ಕ ಹಾಗೆ ನಿಮಗೆ ಪ್ರತಿಫಲ. ತಕ್ಕ ಅಮ್ಮ ಮರಿಯಳೆ, ನೀನು ಎಷ್ಟು ಅವಮಾನ ಹೊಂದಿದೆಯಲ್ಲಮ್ಮ, ತಗೊಮ್ಮ, ನಿನಗೋಸ್ಕರ ನಿನಗೋಸ್ಕರ ಪರಲೋಕದಲ್ಲಿ ಜಾಗ ಇದೆ. ಅದು ಶಾಶ್ವತವಾದಂಥ ಜಾಗ. ಭೂಲೋಕದಲ್ಲಿ ಬಡವರಿಗೆ ಒಂದು ಜಾಗ ಕೊಟ್ಟರೆ ಅದು ತಾತ್ಕಾಲಿಕವಾದದ್ದು. ದೇವರು ಕೊಡುವಂಥದ್ದು ಜಾಗ ಇದೆಯಲ್ಲ, ಮನೆ ಇದೆಯಲ್ಲ, ಶಾಶ್ವತವಾದಂಥದ್ದು. ದೇವರು ಕೊಡುವಂಥ ಆನಂದ ಶಾಶ್ವತವಾದಂಥದ್ದು ಅದು. ಅಂಥ ಶಾಶ್ವತವಾದಂಥ ಆನಂದವನ್ನು, ಶಾಶ್ವತವಾದಂಥ ಮನೆ ಅಂದರೆ ದೇವರು ಪರಲೋಕದಲ್ಲಿ ಮನೆ ಕೊಡ್ತಾರಾ? ಕೊಡ್ತಾರ ಕೊಡಲ್ವಾ? ಭೂಲೋಕದಲ್ಲಿ ಮನೆ, ಸರ್ಕಾರದವರು ಕೊಡುವಂಥ ಮನೆ ಚಿಕ್ಕ ಮನೆ. ಆ ಚಿಕ್ಕ ಮನೆ ಕೊಟ್ಟಾಗ ಮಹಾ ಆನಂದ ಅಂತ ಅಂದ್ಕೊಳ್ತೀವಿ, ಅದು ತಾತ್ಕಾಲಿಕವಾದಂಥ ಆನಂದ. ದೇವರು ಕೊಡುವಂಥ ಮನೆ ಪರಲೋಕದಲ್ಲಿದೆ, ಅದು ಅದ್ಭುತವಾದಂಥದ್ದು, ಅದು ಶಾಶ್ವತವಾದಂಥದ್ದು. ಅದು ಪಡ್ಕೊಂಡಾಗ ಯಾವಾಗಲೂ ಆನಂದವಾಗಿರ್ತೀವಿ. ಯಾಕೆಂದರೆ ನಿತ್ಯ ಲೋಕವನ್ನು ಪಡ್ಕೊಂಡಾಗ, ನಿತ್ಯ ಜೀವವನ್ನು ಪಡ್ಕೊಂಡಾಗ, ಮತ್ತೊಂದು ಜೀವಿತವನ್ನು ಮಹಿಮೆ ಮಹಿಮೆಯುಳ್ಳಂಥ ಜೀವಿತವನ್ನು ಪಡ್ಕೊಂಡಾಗ ಅಲ್ಲಿ ಸಿಗುವಂಥದ್ದು ಇದೆಯಲ್ಲ ಮಹಾ ಆನಂದ. ಅಂಥ ಆನಂದವನ್ನು ನಿಮಗೆ ಕೊಡುತ್ತೇನೆ, ಅದಕ್ಕೆ ಬಂದಿದ್ದೇನಂತೆ ಯೇಸು ಪ್ರಭು ಹೇಳುವಂಥ ಮಾತು ದೂತರ ಮೂಲಕ. ಮಹಾ ಆನಂದ. ಈ ಲೋಕದಲ್ಲಿ ಕಷ್ಟಗಳು, ಶೋಧನೆಗಳು, ಹಿಂಸೆಗಳು ಇರುತ್ತೆ, ಅದು ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ. ಬಂದಾಗ ನೀವು ಗೊಂದಲಕ್ಕೀಡಾಗಬೇಡಿ. ಅಯ್ಯೋ ಕಷ್ಟ, ಅಯ್ಯೋ ಕಷ್ಟ, ಅಯ್ಯೋ ಶ್ರಮೆ, ಅಯ್ಯೋ ಶ್ರಮೆ, ಎಲ್ಲಿ ನೋಡಿದ್ರು ಶ್ರಮೆಗಳು, ಏನು ಮಾಡಲಿ ಏನು ಮಾಡಲಿ, ಎಲ್ಲಿಗೆ ಹೋಗಲಿ, ಎಲ್ಲಿಗೆ ಹೋಗ್ಬೇಡಮ್ಮ, ಇದ್ದಲ್ಲೇ ಇರಮ್ಮ, ದೇವರ ಧ್ಯಾನದಲ್ಲಿ ಇರಮ್ಮ ಅಷ್ಟೇ. ಎಲ್ಲಿಗೆ ಹೋಗ್ತೀಯಮ್ಮ? ನಾನು ಎಲ್ಲಿಗೆ ಹೋಗ್ಲಯ್ಯ, ನನಗೆ ಗೊತ್ತಾಗ್ತಾ ಇಲ್ಲಯ್ಯ, ಎಲ್ಲಿಗೆ ಹೋಗ್ಲಿ ಎಲ್ಲಿಗೆ ಹೋಗ್ಲಿ ಅಂತ ಕೆಲವ್ರು ಫೋನ್ ಮಾಡ್ತಾ ಇರ್ತಾರೆ. ಅಮ್ಮ ಎಲ್ಲಿಗೆ ಹೋಗಬೇಡಿ, ತಾಳ್ಮಿಂದಿರಿ, ಸರಿಯಾಗುತ್ತೆ. ಯಾಕಮ್ಮ ಹೋಗ್ತೀರಾ ನೀವು, ಎಲ್ಲಿಗಮ್ಮ ಹೋಗ್ತೀರಾ?
ಶೋಧನೆಗಳು ನಿಮಗೆ ಮಾತ್ರ ಇದೆಯಾ? ಪ್ರಭುನ ಬಿಟ್ಟಿದ್ದಾರಾ ಈ ಲೋಕ? ನಮಗೇನಾದರೂ ಬಿಟ್ಟಿದ್ದಾರಾ? ನಮಗೂ ಇಲ್ಲ, ಎಲ್ಲರಿಗೂ ಎಲ್ಲರಿಗೂ ಶೋಧನೆ ಬರುತ್ತೆ, ಕಷ್ಟ ಬರುತ್ತೆ, ನಷ್ಟ ಬರ್ತಾ ಇರುತ್ತೆ. ಇದ್ದಷ್ಟು ಕಾಲ ಇರಬೇಕು, ದೇವರ ಧ್ಯಾನದಲ್ಲಿರಬೇಕು. ನೀವು ಗೊಂದಲಕ್ಕೀಡಾಗಬೇಡಿ, ಎಲ್ಲಿಗೋ ಹೋಗ್ತೀವಿ ಅನ್ಬೇಡಿ, ಮತ್ತೆ ಏನೋ ಮಾಡ್ಕೊಳ್ತೀವಿ ಅನ್ಬೇಡಿ. ಯಾಕೆಂದರೆ ಸರ್ವನಾಶನಕ್ಕೆ ಗುರಿ ಆಗ್ತೀರಾ. ತಾಳ್ಮೆಯಿಂದಿರ್ಬೇಕಮ್ಮ. ಎಲ್ಲಿರ್ತೀರಾ? ಶೋಧನೆ ಬರುತ್ತೆ. ಯಾರ ಮೂಲಕ ಬರುತ್ತೆ? ಮಕ್ಕಳ ಮೂಲಕ ಬರ್ಬೋದು, ಗಂಡನ ಮೂಲಕ ಬರ್ಬೋದು, ಹೆಂಡತಿ ಮೂಲಕ ಬರ್ಬೋದು, ಸ್ನೇಹಿತರ ಮೂಲಕ ಬರ್ಬೋದು. ಬಂದಾಗ ನೀವು ತಾಳ್ಮೆಯಿಂದ ಇರಬೇಕು. ದೇವರೇ ನೋಡಿ, ದೇವರೇ ಸಹಾಯ ಮಾಡಿ, ನಾನು ಯಾವಾಗಲೂ ನಿಮ್ಮ ಧ್ಯಾನದಲ್ಲಿರ್ತೀನಿ ದೇವರೇ, ನಿಮ್ಮ ಕೆಲಸದಲ್ಲಿರ್ತೀನಿ ದೇವರೇ, ನಿಮ್ಮನ್ನು ಕೊಂಡಾಡ್ತೀನಿ ದೇವರೇ, ನಿಮ್ಮನ್ನು ಮಹಿಮೆ ಪಡಿಸ್ತೀನಿ ದೇವರೇ, ನಾನು ತಪ್ಪು ಮಾಡಲ್ಲ ದೇವರೇ, ನಾನು ತಪ್ಪು ಮಾಡೋಕ್ಕೆ ಹೋಗಲ್ಲ ದೇವರೇ, ನಾನು ಪಾಪ ಮಾಡಲ್ಲ ದೇವರೇ, ನಾನು ನಿಮಗೆ ಅನುಕೂಲವಾಗಿ ನೀವು ಮೆಚ್ಚುವಂಥ ರೀತಿಯಲ್ಲಿ ಇರ್ತೀನಿ ದೇವರೇ, ನಿಮಗೆ ಒಳಪಟ್ಟು ಇರ್ತೀನಿ, ನಿಮಗೆ ಭಯಪಟ್ಟು ಜೀವಿಸ್ತೀನಿ ದೇವರೇ ಅಂತೇಳಿ ಮನಸ್ಸಿನಲ್ಲಿ ಮಾನಸಿಕವಾಗಿ ಸಿದ್ಧರಾಗಿ ದೇವ್ರಿಗೋಸ್ಕರ ಹೋದರೆ ಪರಲೋಕದಲ್ಲಿ ಉನ್ನತವಾದಂಥ ಜಾಗ ನಿಮ್ಗೆ ಸಿಗುತ್ತೆ. ಅದು ಶಾಶ್ವತವಾದದ್ದು, ಇದು ತಾತ್ಕಾಲಿಕವಾದದ್ದು. ಇವತ್ತಿರ್ತೀವಿ, ನಾಳೆ ಹೋಗ್ತೀವಿ, ಇವತ್ತಿರ್ತೀವಿ, ನಾಳೆ ಹೋಗ್ತೀವಿ. ನಾಳೆ ಹೋಗೋದಕ್ಕೋಸ್ಕರ ತಗೋಬೇಡ, ಇರೋಷ್ಟು ಕಾಲ ಇರೋಣ, ದೇವ್ರಿಗೋಸ್ಕರ ಜೀವಿಸೋಣ ಪ್ರಿಯರೇ. ಅದಕ್ಕೆ ಪಾಪವನ್ನು ಕ್ಷಮಿಸುವಂಥ ಅಧಿಕಾರ ಯಾರಿಗಿದೆ ಗೊತ್ತಾ? ಯೇಸು ಪ್ರಭುಗಿದೆ. ಅದಕ್ಕೆ ಈ ಲೋಕದಲ್ಲಿ ಬಂದರು, ರಕ್ಷಣೆ ಮಾರ್ಗವನ್ನು ಪ್ರಕಟಣೆ ಮಾಡಿದ್ರು, ನಮ್ಮೆಲ್ಲರಿಗೋಸ್ಕರ ಪ್ರಾಣ ತ್ಯಾಗ ಮಾಡಿದ್ರು. ಈ ಲೋಕದಲ್ಲಿ ಪಾಪ ಕ್ಷಮಾಪಣೆ ಎನ್ನುವಂಥ ಮಾರ್ಗವನ್ನು, ರಕ್ಷಣೆ ಮಾರ್ಗವನ್ನು ಕಲ್ಪಿಸಿಕೊಟ್ಟು ಹೋದರು. ಇವಾಗ ಪಾಪ ಕ್ಷಮಾಪಣೆ ಮಾರ್ಗ ಅಂದರೆ ಪಾಪಕ್ಕೆ ಔಷಧಿ. ಪಾಪಕ್ಕೆ ಏನಿದೆ ಹೇಳಿ? ಪಾಪಕ್ಕೆ ಔಷಧಿ ಎಲ್ಲಿ ಸಿಗುತ್ತೆ? ಯೇಸು ಕ್ರಿಸ್ತರ ಮಾರ್ಗ, ಯೇಸು ಕ್ರಿಸ್ತರ ವಾಕ್ಯವೆನ್ನುವಂಥದ್ದು ಇದೆಯಲ್ಲ, ಇದು ಔಷಧಿ. ಇವಾಗ ಪ್ರಿಯರ ದೇವರ ಮಕ್ಕಳಿರ, ಕರೋನಾ ವೈರಸ್ ಬಂದಾಗ ಔಷಧಿ ಸಿಗುತ್ತೆ, ಇಲ್ಲಿ ತಗೊಳ್ಳಿ ಅಂತೇಳಿ ಒಂದು ಮೆಡಿಕಲ್ ಶಾಪಲ್ಲಿ ಹೇಳಿದ್ದಾರೆ ಅಂತ ತಿಳ್ಕೊಳ್ಳಿ. ದೊಡ್ಡದು ಎಲ್ಲ ರೋಗಗಳಿಗೆ ಔಷಧಿ ಇಲ್ಲಿದೆ, ಬಂದು ತಗೊಳ್ಳಿ ಅಂತ. ಮನೇಲಿ ಕೂತ್ಕೊಂಡ್ರೆ ಸಿಗುತ್ತಾ? ಹೋಗಿ ತಗೊಳ್ಬೇಕಾ? ಇವಾಗ ವಿಧ ವಿಧವಾದಂಥ ರೋಗಗಳಿದೆ, ವಿಧ ವಿಧವಾದಂಥ ರೋಗಗಳಿಗೆ ಔಷಧಿ ಎಲ್ಲಿ ಸಿಗುತ್ತೆ ಹೇಳಿ? ಆಸ್ಪತ್ರೆಗೆ ಹೋಗ್ಬೇಕು ತಾನೇ? ಇಲ್ಲ ಇಲ್ಲ, ನಾನು ಮನೇಲೇ ಇರ್ತೀನಿ, ಮನೇಲೇ ಇರ್ತೀನಿ, ನನಗೆ ಔಷಧಿ ಇಲ್ಲೇ ಬರಬೇಕು ಅಂದರೆ ಬರುತ್ತಾ? ನಾವು ಹೋಗಬೇಕು, ದುಡ್ಡನ್ನು ಕೊಡಬೇಕು, ಹೋಗಿ ನಮ್ಗೆ ಏನು ಬೇಕು ಮೆಡಿಸಿನ್ ಹೋಗಿ ತೊಗೊಳ್ಬೇಕು ತಾನೇ. ಇವಾಗ ಯೇಸು ಪ್ರಭು ಈ ಲೋಕಕ್ಕೆ ಏನು ಕೊಟ್ಟಿದ್ದಾರೆ ಅಂದರೆ ರಕ್ಷಣೆ ಮಾರ್ಗವನ್ನು ಕೊಟ್ಟಿದ್ದಾರೆ. ಪಾಪ ಎಂಬ ರೋಗಕ್ಕೆ ರಕ್ಷಣೆ ಮಾರ್ಗವನ್ನು ಕಲ್ಪಿಸಿ ಕೊಟ್ಟಿದ್ದಾರೆ ಇಲ್ವಾ? ಪಾಪ ಎಂಬ ರೋಗ ಇದೆ, ಪಾಪ ಎಂಬ ರೋಗ ನಿವಾರಣೆ ಮಾಡ್ಕೊಳ್ಬೇಕಾದ್ರೆ ಔಷಧಿ ಏನು? ಯೇಸು ಕ್ರಿಸ್ತರ ರಕ್ತ ಇಲ್ಲ ಯೇಸು ಕ್ರಿಸ್ತರ ಮಾರ್ಗ. ಯೇಸು ಕ್ರಿಸ್ತರ ಮಾರ್ಗದಲ್ಲಿ ಬರಬೇಕಾ ಅಥವಾ ಅಲ್ಲೇ ಇರಬೇಕಾ? ಯೇಸು ಕ್ರಿಸ್ತರ ಮಾರ್ಗ ಎನ್ನುವಂಥದ್ದಿದೆ, ಈ ಮಾರ್ಗದಲ್ಲಿ ಬರಬೇಕು. ಬಂದರೆ ಏನು ಸಿಗುತ್ತೆ?
ಪಾಪ ಎಂಬ ರೋಗಕ್ಕೆ ಔಷಧ ಸಿಗುತ್ತೆ. ಪಾಪ ಎಂಬ ರೋಗಕ್ಕೆ ಔಷಧಿಯನ್ನು ಬಳಸ್ಕೊಂಡು ಆನಂತರ ಏನು ಮಾಡಬಾರ್ದು? ಪಾಪ ಮತ್ತೆ ಮಾಡಿಕೂಡ್ದು, ಪಾಪ ಮಾಡಿಕೂಡ್ದು, ದೇವ್ರಿಗೋಸ್ಕರ ಜೀವಿಸ್ಬೇಕು. ಆ ರೀತಿ ಇದ್ದರೆ ಏನಾಗ್ತೀವಿ? ಸತ್ತೋದ್ರೆ ನನ್ನ ಮಕ್ಕಳಿರ ನನ್ನ ಬಳಿಗೆ ಬನ್ನಿ, ನನ್ನ ಮಗನೇ ಬಾ ಮಗನೇ, ನನ್ನ ಮಗಳೇ ಬಾಮ್ಮ. ಎಲ್ಲಿಗೆ ದೇವರೇ? ಪರಲೋಕಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಪರಲೋಕ ನಾನಿರುವಂಥ ಲೋಕ, ಪ್ರಭು ಅಂತಾನೆ ನಾನಿರುವಂಥ ಸ್ಥಳದಲ್ಲೇ ನಿಮ್ಮನ್ನು ಸೇರಿಸ್ಕೊಳ್ತೀನಿ ಅಂತಾರೆ. ಹೌದಲ್ವ? ಇವಾಗ ಯೇಸು ಪ್ರಭು ಇರುವಂಥ ಸ್ಥಳ ಬೇಕಾ, ಸೈತಾನನಿರುವಂಥ ಸ್ಥಳ ಬೇಕಾ? ಯಾವ್ದು ಬೇಕಪ್ಪ? ಎಲ್ಲರೂ ಯೇಸು ಸ್ವಾಮಿ ಇರುವಂಥ ಸ್ಥಳ ಬೇಕಂತ ಸುಲಭವಾಗಿ ಹೇಳ್ತೀವಿ. ಮತ್ತು ಅದರ ಪ್ರಕಾರ ನಡ್ಕೊಳ್ತೀರಾ ಇಲ್ವಾ? ಬೇಡವಾ? ನಡ್ಕೊಳ್ತೀರಾ, ಬಿಟ್ಬಿಡ್ತೀರಾ ಗಾಳಿಗೆ? ಈ ಕಡೆ ಕೇಳಿ ಈ ಕಡೆ ಬಿಟ್ಬಿಡ್ತೀರಾ? ಈ ಕಡೆ ಕೇಳಿ ಈ ಕಡೆ ಬಿಟ್ಟರೆ ದೇವ್ರು ಕೂಡ ದೇವ್ರು ಕೂಡ ಏನು ಮಾಡ್ತಾರೆ? ತೊಗೊಂಡೋಗಿ ಟುಸ್ ಅಂತ ಎಲ್ಲಿಗೆ ಹಾಕ್ತಾರೆ ಹೇಳಿ? ಸೀದಾ ತೊಗೊಂಡೋಗಿ ನಡೀರಿ. ಯಾಕೆಂದರೆ ನನ್ನ ಮಾತು ಕೇಳಿಲ್ಲ, ಅದಕ್ಕೆ ಧರ್ಮವನ್ನು ಮೀರಿ ನಡೆಯುವವರೇ ಗೆಟ್ ಔಟ್, ನಡೀರಿ ಅಂತಾರೆ. ನನ್ನ ಮಾತು ನೀವು ಕೇಳಿಲ್ಲಲ್ಲ. ಸೀದಾ ತಗೊಂಡೋಗಿ ನೀವು ಎಲ್ಲಾದರೂ ಬಜ್ಜಿ ಹಾಕೋದು ನಮ್ಗೆ ಗೊತ್ತಿದ್ದೀರಲ್ಲ, ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಬಜ್ಜಿ ತೊಗೊಂಡೋಗಿ ಹಿಂಗೆ ತೊಗೊಂಡು ಹಿಟ್ಟು ತೊಗೊಂಡೋಗಿ ಎಣ್ಣೆಲಿ ಹಾಕ್ತೀರಲ್ಲ, ಎಣ್ಣೆಲಿ ಹಾಕ್ತೀರಾ? ಹಾಂ, ಬಜ್ಜಿ ತೊಗೊಂಡು ಎಣ್ಣೆಲಿ ಹಾಕ್ತಾನೆ. ದೇವ್ರು ಏನು ಮಾಡ್ತಾರೆ? ಸೀದಾ ತೊಗೊಂಡೋಗಿ ನಿಮ್ಮ ತೊಗೊಂಡೋಗಿ ಅಲ್ಲಿ ಹಾಕ್ತಾನೆ. ಎಲ್ಲಿಗೆ? ಬೆಂಕಿಯ ಕೊಂಡದಲ್ಲಿ. ಅಲ್ಲಿ ಏನು ಮಾಡಬೇಕು? ಎಷ್ಟು ಕಾಲ ಹೊಡ್ಕೊಳ್ಬೇಕು? ಆತ್ಮ ಸಾಯೋದಿಲ್ಲ, ಬೆಂಕಿ ಹಾರೋದಿಲ್ಲ. ಅಷ್ಟು ಭಯಂಕರವಾದಂಥ ದಿನಗಳು. ಅದನ್ನು ತಪ್ಪಿಸ್ಕೊಳ್ಬೇಕಾದ್ರೆ ಮಾರ್ಗ ನಾನೇ ಮಾರ್ಗ, ನಾನೇ ಜೀವವು, ನಾನೇ ಸತ್ಯವು. ಅದಕ್ಕೆ ಯೇಸು ಪ್ರಭು ಲೋಕಕ್ಕೆ ಬಂದಿದ್ದಾರೆ. ಈ ಬಂದಿರುವಂಥ ಪ್ರಭು ಹೇಳ್ತಾರೆ, ನೀವು ನನ್ನ ಮಾತನ್ನು ಕೇಳಿ ವಿಧೇಯರಾಗಿ ನಡ್ಕೊಳ್ರಿ ಅಂತ ಹೇಳ್ತಾರೆ. ಹಬ್ಬ ಅಲ್ಲ, ಹಬ್ಬ ಅಲ್ಲ, ನಡ್ಕೊಂಡಾಗ್ಲೇ ಹಬ್ಬ. ಯಾವಾಗ ವಾಕ್ಯದ ಪ್ರಕಾರ ನಡ್ಕೊಳ್ತೀಯ ಅದೇ ಅವತ್ ಅವತ್ತೇ ಹಬ್ಬ ಪ್ರಿಯರೇ. ವಾಕ್ಯದ ಪ್ರಕಾರ ಯಾವಾಗ ನಡ್ಕೊಳ್ತೀರಾ ಅವತ್ತು ಹಬ್ಬ. ವಾಕ್ಯದ ಪ್ರಕಾರ ಎಂದಿನಿಂದ ನೀವು ಪ್ರಾರಂಭ ಮಾಡಿದ್ದೀರ ಅವೆಲ್ಲ ಕೂಡ ಹಬ್ಬದ ದಿನಗಳವೆಲ್ಲ ಕೂಡ. ಅವಮಾನ ಬಂದರೆ ಅವಮಾನ ಅವಮಾನ ಬಂದಿದೆಯಲ್ಲ, ಅನುಭವಿಸಿದರೆ ಪರಲೋಕದಲ್ಲಿ ಬ್ಯಾಲೆನ್ಸ್ ಬೆಳೆಯುತ್ತೆ. ಅವಮಾನ, ಕಷ್ಟಗಳು, ತೊಂದರೆಗಳು ಬಂದಿದೆ ಅಂತ ತಿಳ್ಕೊಳ್ಳಿ, ಅದನ್ನು ನೀವು ಅನುಭವಿಸಿದರೆ ದೇವರ ನಾಮದಲ್ಲಿ ಪರಲೋಕದಲ್ಲಿ ಏನಾಗುತ್ತೆ? ಬಹಳ ಫಲ ಸಿಗುತ್ತೆ. ಪರಲೋಕದಲ್ಲಿ ಬಹಳ ಫಲ ಸಿಗಬೇಕು, ನಾನು ಪಡ್ಕೊಳ್ಬೇಕಂದ್ರೆ ಈ ಲೋಕದಲ್ಲಿ ಇವೆಲ್ಲ ಕೂಡ ಅನುಭವಿಸ್ಬೇಕಂತ ಹೇಳ್ತಾರೆ. ಯಾಕಂದರೆ ಎಲ್ಲ ಕಡೆ ದೇವರಿದ್ದಾರೆ, ನಮ್ಮ ಹಿಂದೆ ದೇವರಿದ್ದಾರೆ, ದೇವರು ಕಾಪಾಡ್ತಾರೆ, ಕೈ ಬಿಡಲ್ಲ, ಕೈ ಬಿಡಲ್ಲ. ಯಾರು ಮರೆತರು ನಾನು ನಿಮ್ಮನ್ನು ಮರೆಯಲ್ಲ, ನಾನು ನಿಮ್ಮ ಜೊತೆಯಲ್ಲಿದ್ದೀನಿ, ನಾನು ನಿಮ್ಮನ್ನು ಕಾಪಾಡ್ತೀನಿ, ನೀವು ಭಯ ಪಡೋಕ್ಕೆ ಹೋಗಬೇಡಿ, ನಾನಿದ್ದೀನಿ, ನಾನಿದ್ದೀನಿ, ನಾನು ನಿಮ್ಮನ್ನು ಕಾಪಾಡ್ತೀನಿ, ನಿಮ್ಮ ಕೈ ಬಿಡಲ್ಲ, ನಿಮ್ಮ ಹೆಜ್ಜೆ ಹೆಜ್ಜೆಯಲ್ಲಿ ನಿಮ್ಮನ್ನು ಕಾಪಾಡ್ತೀನಿ. ನೀವು ನನ್ನ ಧ್ಯಾನದಲ್ಲಿರಿ, ನನ್ನ ವಾಕ್ಯವನ್ನು ಕೇಳಿಕೊಂಡು ಅದರ ಪ್ರಕಾರ ಜೀವಿಸಿ.
ನಾನು ನಿಮ್ಮ ಜೊತೆಯಲ್ಲಿದ್ದು ಕಾಪಾಡ್ತೀನಿ ಅಂತಾರೆ. ಒಂದು ವೇಳೆ ಪ್ರಾಣ ಹೋದರೆ ಸೀದಾ ನಿಮ್ಮನ್ನು ನನ್ನ ಬಳಿಗೆ ಸೇರಿಸ್ಕೊಳ್ತೀನಿ ಅಂತ ಹೇಳ್ತಾರೆ. ನಂಬಿಕೆ ಇದೆಯಾ ಆ ಮಾತಿನ ಮೇಲೆ? ನಂಬಿಕೆ ಇದೆಯಾ? ಕೊನೆ ತನಕ ಈ ನಂಬಿಕೆಯಿಂದನೇ ಹೋಗಬೇಕು. ಓಕೆನಾ ಪ್ರಿಯರೇ? ನಂಬಿಕೆಯಿಂದ ನಾವು ಜೀವಿಸೋಣ. ಹಬ್ಬ ಮಾಡೋಣ, ಮಾಡ್ಕೊಳ್ಳೋ ತೊಂದರೆ ಇಲ್ಲ. ಒಳ್ಳೆ ಊಟ ಮಾಡಿ, ಒಳ್ಳೆ ವಸ್ತ್ರಗಳನ್ನು ಧರಿಸ್ಕೊಳ್ಳಿ, ತಪ್ಪೇನಿಲ್ಲ. ವಾಕ್ಯವನ್ನು ಬಿಟ್ಟು ಲೋಕದ ರೀತಿಯಲ್ಲಿ ತಿರುಗಾಡಿದ್ರೆ ಹೆಜ್ಜೆ ಹೆಜ್ಜೆಯಲ್ಲಿ ಏನಾಗುತ್ತೆ ಗೊತ್ತಾ? ಪಟ್ಟಿ. ಏನು ಪಟ್ಟಿ? ದೇವ್ರು ಬರ್ಕೊಳ್ತಾರೆ ಲೆಕ್ಕ, ಲೆಕ್ಕದ ಪಟ್ಟಿ. ಹ್ಞೂ ಏನಪ್ಪ ವರ್ಷಕ್ಕೊಂದು ಸರಿ ಮಾತ್ರ ಹಬ್ಬ ಮಾಡಿಕೊಂಡಿದ್ದಾನೆ, ಎಲ್ಲ ಮಾಡ್ಕೊಂಡಿದ್ದಾನೆ, ನನಗೋಸ್ಕರ ಏನಿಲ್ಲ, ಎಲ್ಲ ಖಾಲಿ. ದೇವ್ರಿಗೋಸ್ಕರ ಏನಿಲ್ಲ, ಎಲ್ಲ ಖಾಲಿ. ಆದರೆ ಲೋಕದ ರೀತಿಯಲ್ಲಿ ಜೀವಿಸಿದ್ದಾನೆ ಅಂತೇಳಿ ಎಲ್ಲ ನೋಡಿ ಆನಂತರ ತೀರ್ಪು ಮಾಡ್ತಾರೆ. ಆ ತೀರ್ಪಿಗೂ ಗುರಿ ಆಗಬಾರ್ದು ಅಂದರೆ ದೇವರ ಧ್ಯಾನದಲ್ಲಿ ಭಕ್ತಿಯಲ್ಲಿ ನಾವು ಪ್ರತಿನಿತ್ಯ ಇರೋಣ ಪ್ರಿಯರ್. ನಿಮ್ಮ ಕೆಲಸ ಮಾಡಿಕೊಂಡು ಜೀವಿಸೋಣ ಪ್ರಿಯರ್. ಓಕೆನಾ? ದೇವರು ನಿಮ್ಮನ್ನು ನನ್ನನ್ನು ಆಶೀರ್ವದಿಸಲಿ.
ರಕ್ಷಕನಾದ ಯೇಸು ಕ್ರಿಸ್ತರ ನಾಮದಲ್ಲಿ ಆತ್ಮೀಯರೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ದೇವರ ಸೇವೆ ನಿಮಿತ್ತವಾಗಿ ಪ್ರಾರ್ಥಿಸಿರಿ ಹಾಗೂ ದೇವರ ಸೇವೆಯಲ್ಲಿ ಭಾಗಿಗಳು ಆಗಿ. ಪ್ರತಿಯೊಬ್ಬನು ತನ್ನ ತನ್ನ ಹೃದಯದಲ್ಲಿ ನಿರ್ಣಯಿಸಿಕೊಂಡ ಪ್ರಕಾರ ಕೊಡಲಿ. ದುಃಖದಿಂದಾಗಲಿ ಬಲಾತ್ಕಾರದಿಂದಾಗಲಿ ಯಾರೂ ಕೊಡಬಾರದು. ಯಾಕೆಂದರೆ ಸಂತೋಷವಾಗಿ ಕೊಡುವವನ ಮೇಲೆ ದೇವರಿಗೆ ಪ್ರೀತಿಯುಂಟು. ಎರಡನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ ಒಂಬತ್ತನೇ ಅಧ್ಯಾಯ ಏಳನೇ ವಚನ.